ನಮಸ್ಕಾರ ವೀಕ್ಷಕರೇ, Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ ಒಂದು ಚಾಮುಂಡಿ ಮಂತ್ರದಿಂದ ವಶೀಕರಣ ತಂತ್ರ ಹೇಗೆ ಮಾಡ್ಕೋಬೇಕಪ್ಪ, ಆಯಿತಾ? ಒಂದು ಚಾಮುಂಡಿಯ ಒಂದು ಮಂತ್ರ ಇದು, ಆಯಿತಾ? ಬಲಿಷ್ಠವಾದ ಒಂದು ವಶೀಕರಣ ಮಂತ್ರ ಎನ್ನಬಹುದು, ಆಯಿತಾ? ಯಾವ ರೀತಿ ವಶೀಕರಣ ಅಂದ್ರಪ್ಪ, ಇವಾಗ ನೀವು ಬಿಟ್ಟೋಗಿರ್ತಾರೆ, ನಿಮ್ಮನ್ನು ಪ್ರೀತಿಸೋರು ಬಿಟ್ಟೋಗಿರ್ತಾರೆ, ಗಂಡ ಹೆಂಡತಿ ಮಧ್ಯೆ ಕಲಹ ಆಗಿರುತ್ತೆ, ಆಯಿತಾ? ನೀವು ನೋಡಿ ಇಷ್ಟಪಟ್ಟಿರ್ತೀರಾ, ಆಯಿತಾ? ಇದು ಕೇವಲ ಒಳ್ಳೆಯದಕ್ಕೆ ಮಾತ್ರ ಪ್ರಯೋಗ ಆಗುತ್ತೆ, ಓಕೆನಾ? ಅಂಥವರಿಗೆ ಮಾತ್ರ ಇದನ್ನು ಉಪಯೋಗಿಸ್ಕೋಬೋದು, ಓಕೆನಾ ವೀಕ್ಷಕರೇ? ಈ ತಂತ್ರವನ್ನು ಕೇವಲ 2 ದಿನ ಮಾಡಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, 2 ದಿನದ ಒಳಭಾಗದಲ್ಲಿ ವಶೀಕರಣ ಆಗಿಲ್ಲ ಅಂದರೆ ವೀಕ್ಷಕರೇ, ಖಂಡಿತವಾಗ್ಲೂ ಹಾಗೆ ಆಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಇದನ್ನು ಸೋಮವಾರ ದಿನ ಸ್ಟಾರ್ಟ್ ಮಾಡಬೇಕು, ಮಂಗಳವಾರ ದಿನ ಮಧ್ಯಾಹ್ನ ಒಂದು ಆಗಿ ಸಾಯಂಕಾಲದ ಒಳಭಾಗದಲ್ಲಿ ಎಂಡನ್ನು ಮಾಡಬೇಕು ವೀಕ್ಷಕರೇ. ವೀಕ್ಷಕರೇ, ಈ ತಂತ್ರವನ್ನು ಮಾಡಲಿಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಮೊದಲಿಗೆ ಒಂದು ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಎದ್ದುಬಿಟ್ಟು, ಓಕೆನಾ? ಒಂದು ಬ್ರಾಹ್ಮಿಣಿ ಮುಹೂರ್ತದಲ್ಲಿ ಎದ್ದುಬಿಟ್ಟು ನೀವು ಬೆಳಗ್ಗಿನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡ್ಬಿಟ್ಟು, ಓಕೆನಾ? ಮುಗಿಸ್ಕೊಂಡ ನಂತರ ವೀಕ್ಷಕರೇ, ಕೇವಲ ಒಂದು ಈ ಒಂದು ಮಂತ್ರವನ್ನು ಡಿಸ್ಪ್ಲೇ ಮೇಲೆ ಕಾಣ್ತಾ ಇದೆ, ಚಾಮುಂಡಿ ವಶೀಕರಣ ಮಂತ್ರವನ್ನು. ಇದನ್ನು 21 ಬಾರಿ ಪಠಿಸಬೇಕು. ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ 2 ದಿನಕ್ಕೆ 4 ಸಲ ಈ ಒಂದು ಮಂತ್ರವನ್ನು ಪಠಿಸಬೇಕು. ಮಂತ್ರ ಹೇಳ್ತೇನೆ ವೀಕ್ಷಕರೇ, ಗಮನವಿಟ್ಟು ಕೇಳಿ, ಈ ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಓಂ ನಮೋ ಚಾಮುಂಡೆ ವಿಪ್ರ ಚಂಡಾಲಿನಿ ಶೋಭಿನಿ ಪ್ರಕರ್ಷಣಿ ಪ್ರಬಲ ಪಟ್ ಸ್ವಾಹ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ ವೀಕ್ಷಕರೇ, ಗಮನವಿಟ್ಟು ಕೇಳಿ. ಓಂ ನಮೋ ಚಾಮುಂಡಿ ವಿಪ್ರ ಚಂಡಾಲಿನಿ ಶೋಭಿನಿ ಪ್ರಕರ್ಷಣೆ ಪ್ರಬಲ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು 21 ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಕೇವಲ 21 ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಕೇವಲ 2 ದಿನದಲ್ಲಿ ಅವರಾಗವರೇ ವಶೀಕರಣ ಆಗ್ತಾರಂತ ಹೇಳ್ತಾ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರೋ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ 24 ಗಂಟೆ ಒಳಭಾಗದಲ್ಲಿ ನಿಮ್ಮ ಶಾಶ್ವತ ಪರಿಹಾರ ಎಂಬುದನ್ನು ಒದಗಿಸಿಕೊಡ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ, ಧನ್ಯವಾದಗಳು.